ಇದು ಸತ್ಯಭಾಮ ಸಂಚಿಕೆ 43. ಸತ್ಯಭಾಮ ಇಬ್ಬರು ಮನೆಗೆ ತಲುಪಿದಾಗ ದೇವಿಕಾರವರಿಗೆ ಜೊತೆಯಲ್ಲಿ ಬಂದವರನ್ನು ನೋಡಿ ಖುಷಿಯಾಗಿತ್ತು. ಹಿಂದಿನ ದಿನ ಇದ್ದ ಅಂತರ ಕೊಂಚ ಕಡಿಮೆಯಾದಂತೆ ಭಾಸವಾಯಿತು. ಭಾಮ ಸತ್ಯಜಿತ್ನ ಕೈಯಿಂದ ಲ್ಯಾಪ್ಟಾಪ್ ಬ್ಯಾಗ್ ಪಡೆದವಳೇ ಅದನ್ನು ತಮ್ಮ ಕೋಣೆಯಲ್ಲಿಟ್ಟು ಅವನಿಗೆ ಕುಡಿಯಲು ನೀರು ತಂದು ಕೊಟ್ಟಳು. ಅವನು ಆಶ್ಚರ್ಯದಿಂದ ಕಣ್ಣರಳಿಸಿದ. ಮೊದಲೆಲ್ಲ ಅವನು ಆಫೀಸಿನಿಂದ ಬಂದೊಡನೆ ಅವನ ಲ್ಯಾಪ್ಟಾಪ್ ಬ್ಯಾಗನ್ನು ಕೋಣೆಯಲ್ಲಿಟ್ಟು ಅವನಿಗೆ ಕುಡಿಯಲು ನೀರು ತಂದುಕೊಡುತ್ತಿದ್ದವಳು ಸ್ಫೂರ್ತಿ. ಯಾಕೋ ತಂಗಿಯ ನೆನಪಾಗಿ ಅವನ ಕಣ್ಣಂಚು ಒದ್ದೆಯಾದವು. ಜಿತೇಂದ್ರ ದಂಪತಿಗಳಿಗೆ ಸೊಸೆಗೆ ಮಗನ ಮೇಲಿರುವ ಕಾಳಜಿ ನೋಡಿ ಒಂದು ಕಡೆ ಖುಷಿಯಾದರೆ, ಮಗಳ ನೆನಪಿನಲ್ಲಿ ಭಾವುಕನಾದ ಮಗನನ್ನು ನೋಡಿ ಅವರೂ ಭಾವುಕರಾದರು. ಎಲ್ಲರ ಮುಖವನ್ನೊಮ್ಮೆ ಗಮನಿಸಿದವಳು ಎಂತಾಯಿತು ಎಂದು ಪ್ರಶ್ನಿಸಿದಳು. ಏನಿಲ್ಲಮ್ಮ, ನೀನು ಹೋಗಿ ರೆಸ್ಟ್ ಮಾಡು ಎಂದರು ಜಿತೇಂದ್ರರವರು. ನಾನು ಮೊದಲು ಫ್ರೆಶ್ ಆಗಿ ಬರ್ತೇನೆ ಮಾವ ಎಂದವಳು ತನ್ನ ಕೋಣೆಯತ್ತ ಹೋದರೆ ಸತ್ಯಜಿತ್ ನೀರು ಕುಡಿದು ಸುಧಾರಿಸಿಕೊಂಡವ ತಾನು ಕೋಣೆಯತ್ತ ಹೆಜ್ಜೆ ಹಾಕಿದ. ಭಾಮ ಫ್ರೆಶ್ ಆಗಿ ಬಂದವಳೆ, ನೀವು ಸಹ ಫ್ರೆಶ್ ಆಗಿ ಬನ್ನಿ ಆಯಿತಾ, ಮತ್ತೆ ಅರ್ಧ ಗಂಟೆ ರೆಸ್ಟ್ ಮಾಡಿ ಎಂದವಳ ಕಡೆಗೆ ನೋಟ ಹರಿಸಿದವ, ನಿಂಗೆ ಹೇಗೆ ಇದೆಲ್ಲ ಗೊತ್ತು ಎಂದು ಕೇಳಿದವನಿಗೆ ತನ್ನ ತಂಗಿ ತನ್ನ ಬಗ್ಗೆ ಎಲ್ಲ ಹೇಳಿರಬಹುದೇನೋ ಎಂದನಿಸಿತು. ನಮ್ಮ ಮದುವೆ ಫಿಕ್ಸ್ ಆದ ಸಮಯದಲ್ಲಿ ಅತ್ತಿಗೆ ಹತ್ತಿರ ನಿಮ್ಮ ಬಗ್ಗೆ ಕೇಳಿದ್ದೆ, ನೀವು ಆಫೀಸಿಂದ ಬಂದ ಮೇಲೆ ಎಂತ ಮಾಡೋದು ಅಂತ ಎಲ್ಲ. ಅದು ನಾವಿಬ್ಬರು ಹೆಚ್ಚು ನಮ್ಮ ಲೈಫಿನ ಬಗ್ಗೆ ಅಂತ ಮಾತಾಡಿರಲಿಲ್ಲಲ್ಲ, ಮದುವೆಯಾಗಿ ಒಟ್ಟಿಗಿರುವಾಗ ನಿಮ್ಮ ಬಗ್ಗೆ ನನಗೆ ಸ್ವಲ್ಪ ಆದರೂ ಗೊತ್ತಾಗಬೇಕಲ್ಲ, ಅದಕ್ಕೆ ಕೇಳಿದ್ದು ಎಂದಳು ದನಿ ತಗ್ಗಿಸಿ. ನನ್ನ ಜೊತೆ ಮದುವೆ ಆಗೋಕ್ಕೆ ಇಷ್ಟ ಇರಲಿಲ್ಲ ಇವಳಿಗೆ, ಆದರೂ ಅಮ್ಮು ಹತ್ರ ನನ್ನ ಬಗ್ಗೆ ಎಲ್ಲ ಕೇಳಿ ತಿಳ್ಕೊಂಡಿದ್ದಾಳೆ. ಇವಳ ಮನಸ್ಸಲ್ಲಿ ಏನಿದೆ ನಂಗೆ ಅರ್ಥನೇ ಆಗ್ತಿಲ್ಲ ಎಂದುಕೊಂಡವ ಸರಿ ಎಂದಷ್ಟೇ ನುಡಿದು ಫ್ರೆಶ್ ಆಗಲು ಹೋದರೆ, ಮಂಗಣ್ಣ ನನಗೆ ಬೈಲಿಲ್ಲ, ಭಯಂಕರ ಮಾರೆ. ನಾನೆನ್ಸಿದೆ ನನ್ನ ಸಂಗತಿ ನಿಂಗೆ ಎಂತಕ್ಕೆ ಅಂತ ಹೇಳಿ ಬೈತಾನೆ ಅಂತ. ಈಗ ಜಾಸ್ತಿ ಮುಖ ಉಮ್ಮಂತ ಇಡುವುದಿಲ್ಲ. ನಾವೀಗ ಫ್ರೆಂಡ್ಸ್ ಅಲ್ಲ, ಅದಕ್ಕೆ ಮಂಗಣ್ಣ ಜಾಸ್ತಿ ಕೋಪ ಮಾಡೋದೆಲ್ಲ ಕಾಣ್ತದೆ ಎಂದುಕೊಂಡವಳು ತನ್ನ ಅತ್ತೆ ಮಾವನ ಬಳಿಗೆ ಹೋದಳು. ಸತ್ಯಜಿತ್ ಫ್ರೆಶ್ ಆಗಿ ಬಂದವ ಎಂದಿನಂತೆ ಅಂಗಾತ ಮಲಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಹಾಲಿನತ್ತ ಬಂದಾಗ ತನ್ನ ತಂದೆ ತಾಯಿಯ ಜೊತೆ ನಗುತ್ತಾ ಮಾತನಾಡುವ ಭಾಮಾಳನ್ನು ಕಂಡ. ಆ ದೃಶ್ಯ ಅವನ ಮನಸ್ಸಿಗೆ ಮುದ ನೀಡಿದ್ದಂತೂ ಸುಳ್ಳಲ್ಲ. ತಾನು ಅವರ ಜೊತೆಯಲ್ಲಿ ಕುಳಿತು ಅವರ ಮಾತುಗಳಿಗೆ ಕಿವಿಯಾದ.
ಅಂದು ಭಾನುವಾರ, ಸಮಯ ರಾತ್ರಿ 10 ಗಂಟೆ ದಾಟಿತ್ತು. ಭಾಮಾಳಿಗೆ ಭಾನುವಾರದಂದು ಮುಖಕ್ಕೆ ಫೇಸ್ ಪ್ಯಾಕ್ ಹಾಕುವ ರೂಢಿ ಇತ್ತು. ಆದರೆ ಸತ್ಯಜಿತ್ಗೆ ಇದರ ಅರಿವಿರಲಿಲ್ಲ. ಅವನು ತನ್ನ ತಂದೆ ತಾಯಿಯ ಜೊತೆ ಹರಟುತ್ತಾ ಕುಳಿತಿದ್ದ. ಭಾಮ ತನಗೇನು ಕೆಲಸವಿರದ ಕಾರಣ ಮುಖ ತೊಳೆದು ಫೇಸ್ ಪ್ಯಾಕ್ ಹಾಕಿದವಳು ಮೊಹಮ್ಮದ್ ರಾಫಿಯವರ ದಿವಾನ ಹುವಾ ಬಾದಲ್ ಎಂಬ ಹಾಡನ್ನು ಕೇಳುತ್ತಾ ಕಣ್ಣು ಮುಚ್ಚಿ ಕುಳಿತಿದ್ದಳು. ರಾತ್ರಿ ಆದುದರಿಂದ ಕೋಣೆಯಲ್ಲಿ ಮಂದ ಬೆಳಕಷ್ಟನ್ನೇ ಹಾಕಿದ್ದಳು. ಸತ್ಯ, ತುಂಬ ಹೊತ್ತಾಯಿತು ಮಲ್ಗು, ಭಾಮ ಮಲಗಿದ್ಲು ಅನಿಸುತ್ತೆ ಎಂದರು ದೇವಿಕಾರವರು ಸೊಸೆಯನ್ನು ಕಾಣದೆ. ಸರಿ ಅಮ್ಮ ಎಂದು ಅವನು ತನ್ನ ಕೋಣೆಯತ್ತ ಹೋದರೆ ಜಿತೇಂದ್ರ ದಂಪತಿಗಳು ಕೂಡ ತಮ್ಮ ಕೋಣೆಗೆ ಹೋದರು. ಕೋಣೆಯ ಬಾಗಿಲು ತೆರೆದವ ಹಾಡು ಪ್ಲೇ ಮಾಡಿ ಮಲಗಿದ್ದಾಳ ಇವಳು ಎಂದುಕೊಂಡವ ಬಾಗಿಲು ಹಾಕಿ ಲೈಟಿನ ಸ್ವಿಚ್ ಆನ್ ಮಾಡಿದ. ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಿ ಕುಳಿತವಳ ನೋಡಿ ಅಮ್ಮ ಎಂದು ಕಿರ್ಚಿದವನ ದನಿಗೆ ಕಣ್ಣು ತೆರೆದವಳು ಸರ್ ಎಂತಾಯಿತು ಎಂದು ಎದ್ದು ನಿಂತಳು. ಇವಳ ಎಲ್ಲ ನನ್ನ ಕರ್ಮ ಎಂದು ಹಣೆ ಚಚ್ಚಿಕೊಂಡವ ಬಾಗಿಲು ಹಾಕಿದ್ರಿಂದ ಸರಿ ಹೋಯಿತು, ಇಲ್ಲ ಅಂದಿದ್ರೆ ನಾನು ಕಿರ್ಚಿದ್ದು ಕೇಳಿ ಅಪ್ಪ ಅಮ್ಮ ಓಡಿ ಬಂದಿರೋರು ಎಂದುಕೊಂಡು ನಿಟ್ಟುಸಿರು ಬಿಟ್ಟ. ಬೆರಳಿನಿಂದ ಅವಳ ಮುಖವ ತೋರುತ್ತಾ ಏನಿದೆಲ್ಲ ಎಂದು ಕೇಳಿದ. ಒಂದು ನಿಮಿಷ ಎಂದು ಸನ್ನೆ ಮಾಡಿದವಳು ಮುಖ ತೊಳೆದು ಬಂದು ಮಾಯಿಶ್ಚರೈಸರ್ ಕೈಗೆತ್ತಿಕೊಂಡಳು. ಇದು ನನ್ನ ಸ್ಕಿನ್ ಕೇರ್ ರುಟೀನ್ ಸರ್, ನಾನು ನಿಮ್ಗೆ ಅವತ್ತೇ ಹೇಳಿದ್ದಲ್ಲ, ನೆನಪಿಲ್ವಾ? ನಂದು ಸೆನ್ಸಿಟಿವ್ ಸ್ಕಿನ್, ತುಂಬ ಕೇರ್ ಮಾಡದಿದ್ದರೆ ಪಿಂಪಲ್ಸ್ ಬರ್ತದೆ ಎಂದವಳೇ ಮುಖಕ್ಕೆ ಮಾಯಿಶ್ಚರೈಸರ್ ಹಚ್ಚತೊಡಗಿದಳು. ಓ ಸಾರಿ ಸರ್, ನಿಮಗೆ ನನ್ನ ಈ ಅಭ್ಯಾಸದ ಕುರಿತು ಗೊತ್ತಿರಲಿಲ್ಲಲ್ಲ, ನನ್ನನ್ನು ನೋಡಿ ಪ್ರೇತ ಅಂತ ನೆನೆಸಿದ್ರಾ ಅಂತ ನೀವು ಅಲ್ಲ? ನಾನೆಲ್ಲ ಆದಿತ್ಯವಾರ ಫೇಸ್ ಪ್ಯಾಕ್ ಹಾಕ್ತೇನೆ, ಇನ್ನು ನನ್ನನ್ನು ಹೀಗೆ ನೋಡಿ ಹೆದರಬೇಡಿ ಆಯಿತಾ ಎಂದಳು ಮುದ್ದಾಗಿ. ನನಗೇನು ಭಯ ಆಗಿಲ್ಲ, ಸಡನ್ನಾಗಿ ಲೈಟ್ ಸ್ವಿಚ್ ಆನ್ ಮಾಡಿದಾಗ ನಿನ್ನ ಮುಖ ನೋಡಿ ಏನಾಯಿತು ಅಂತ ಅಂದ್ಕೊಂಡೆ ಅಷ್ಟೇ ಎಂದು ಮುಖ ತಿರುಗಿಸಿದ. ಹೆದರಿಕೆ ಆಗಿದಂತ ಹೇಳಿದರೆ ಇವನ ಮರ್ಯಾದೆ ಹೋಗ್ತದಲ್ಲ ಎಂದು ಮನದಲ್ಲೇ ನುಡಿದವಳು ತನ್ನ ಮೊಬೈಲ್ನಲ್ಲಿ ಪ್ಲೇ ಆಗುತ್ತಿದ್ದ ಹಾಡನ್ನು ನಿಲ್ಲಿಸಿದಳು. ಫೇಸ್ ಪ್ಯಾಕ್ ಹಾಕುವುದಕ್ಕೂ ಈ ಹಾಡಿಗೂ ಏನು ರಿಲೇಷನ್? ಕುತೂಹಲದಿಂದ ಕೇಳಿದ. ನೀವು ಆಫೀಸಿಂದ ಬಂದ ನಂತರ ಅರ್ಧ ಗಂಟೆ ಮಲಗುವುದಿಲ್ಲವಾ, ಅದೆಂತಕ್ಕೆ ಎಂದು ಮರು ಪ್ರಶ್ನಿಸಿದಳು. ಅದು ರಿಲ್ಯಾಕ್ಸ್ ಆಗಲಿಕ್ಕೆ ಎಂದ. ಇದು ಸಹ ಹಾಗೆಯೇ, ನನಗೆ ಮೊಹಮ್ಮದ್ ರಾಫಿಯವರ ಪದ್ಯ ಇಷ್ಟ, ಅದನ್ನು ಕೇಳುವಾಗ ನನಗೆ ತುಂಬ ಸಮಾಧಾನ ಆಗ್ತದೆ. ಮೊದಲಿನ ಪದ್ಯದಲ್ಲಿರುವ ಒಂದು ಫೀಲ್ ಉಂಟಲ್ಲ, ಈಗಿನ ಪದ್ಯದಲ್ಲಿ ಸಿಗುವುದಿಲ್ಲ, ಕಡಿಮೆ. ತನಗೆ ಹಳೆಯ ಚಲನಚಿತ್ರಗೀತೆ ಇಷ್ಟ ಎಂದು ತಿಳಿಸಿದಳು. ಅವನಿಗೂ ಅವಳ ಮಾತು ಸರಿ ಎನಿಸಿತು. ಮಾತಾಡಿದ್ದು ಸಾಕು, ಮಲ್ಕೋ ಎಂದವನಿಗೆ ಆಯಿತು ಗುಡ್ ನೈಟ್ ಎಂದು ಚಂದದ ನಗು ಬೀರಿದವಳು ನಿಧಾನವಾಗಿ ನಿದ್ದೆಗೆ ಜಾರಿದಳು. ಅವಳ ಪಕ್ಕದಲ್ಲೇ ಉರುಳಿದವ ಅವಳ ಮೊಗವನ್ನೇ ನೋಡುತ್ತಾ you are different ಎಂದು ಸಣ್ಣ ದನಿಯಲ್ಲಿ ನುಡಿದವ ಕೋಣೆಯ ದೀಪವಾರಿಸಿದ.
ದಿನಗಳು ಕಳೆದವು. ಸತ್ಯಭಾಮ ಬೆಳಗ್ಗೆ ಜೊತೆಯಲ್ಲಿ ಆಫೀಸಿಗೆ ಹೋಗುತ್ತಿದ್ದರು. ಮಧ್ಯಾಹ್ನ ಜೊತೆಯಲ್ಲಿ ಊಟ ಮಾಡುತ್ತಿದ್ದರು. ಅವರಿಬ್ಬರ ನಡುವೆ ಮೊದಲಿನಂತೆ ಜಗಳವಿರಲಿಲ್ಲ. ಹರ್ಷಿತಾ ಅವರಿಬ್ಬರ ಒಡನಾಟವನ್ನು ಕಂಡು ಮನಸ್ಸಲ್ಲೇ ಕತ್ತಿ ಮಸೆಯುತ್ತಿದ್ದಳು. ಸತ್ಯಭಾಮರ ಮದುವೆಯಾಗಿ 2 ವಾರ ಕಳೆದಿತ್ತು. ಇಬ್ಬರ ಜೀವನದಲ್ಲಿ ಹೆಚ್ಚೇನೂ ಬದಲಾವಣೆಯಾಗಿರಲಿಲ್ಲ. ಅಂದು ಸ್ಫೂರ್ತಿ ಹಾಗೂ ಭವಿಷ್ ಜೊತೆ ಅಚಲ್ ಕೂಡ ಬಂದಿದ್ದ. ಅವನನ್ನು ಕಂಡಾಗ ಸತ್ಯಜಿತ್ಗೆ ಮದುವೆಯ ಹಿಂದಿನ ದಿನದ ಘಟನೆ ನೆನಪಾಗಿ ಹಲ್ಲು ಕಡಿದ. ಅಂದು ಅವನು ಭಾಮಾಳ ಜೊತೆ ಹೆಚ್ಚೇನೂ ಮಾತನಾಡಲಿಲ್ಲ. ಭಾಮ ತನ್ನ ಅಣ್ಣ ಅತ್ತಿಗೆ ಹಾಗೂ ಅಚಲ್ ಬಂದಿದ್ದಾರೆ ಎಂದು ಸಂಭ್ರಮದಲ್ಲಿದ್ದವಳಿಗೆ ಸತ್ಯಜಿತ್ನ ನಿರ್ಲಕ್ಷ್ಯದ ಅರಿವಾಗಲಿಲ್ಲ. ಅಂದು ಸತ್ಯಜಿತ್, ಸ್ಫೂರ್ತಿ ಹಾಗೂ ಭವಿಷ್ ದೇವಸ್ಥಾನಕ್ಕೆ ಹೋಗಿದ್ದರು. ಭಾಮಾಳಿಗೆ ಹೋಗಲು ಆಗಿರಲಿಲ್ಲ. ಆದುದರಿಂದಲೇ ಅಚಲ್ ತಾನು ಬರುವುದಿಲ್ಲ ಎಂದು ಹೇಳಿದ. ಸತ್ಯಜಿತ್ಗೆ ಅವನ ಮಾತು ಕೇಳಿ ನಖಶಿಖಾಂತ ಉರಿದು ಹೋಯಿತು. ಆದರೂ ಅವನು ಈಗ ಮನೆ ಅತಿಥಿಯಾಗಿ ಬಂದಿರುವುದರಿಂದ ಅವನಿಗೆ ಏನೂ ಹೇಳುವಂತಿರಲಿಲ್ಲ. ಅಚಲ್ಗೆ ಭಾಮಾಳ ಬಳಿ ವೈಯಕ್ತಿಕವಾಗಿ ಮಾತನಾಡಲು ಇದ್ದುದರಿಂದ ಅವಳನ್ನು ಟೆರೆಸ್ಗೆ ಕರೆದುಕೊಂಡು ಹೋಗಿದ್ದ. ಭಾಮ, ಎಂತ ಹೇಳ್ತಾನೆ ನಿನ್ನ ಮಂಗಣ್ಣ ಎಂದು ಕೇಳಿದ. ಅವರನ್ನು ನಾನು ಮಾತ್ರ ಮಂಗಣ್ಣ ಅಂತ ಕರೆಯುವುದು, ನೀನು ಹಾಗೆ ಕರಿಬೇಡ ಮಾರ್ರೆ ಎಂದವಳ ಮುಖದಲ್ಲಿ ಕಂಡು ಕಾಣದ ನಾಚಿಕೆ ಇತ್ತು. ಅದನ್ನು ಗಮನಿಸಿದವ, ನೀನು ಟ್ರ್ಯಾಕ್ ಚೇಂಜ್ ಮಾಡಿದ್ದು ನಂಗೆ ಗೊತ್ತಿರಲಿಲ್ಲ ಮಾರೈತಿ, ಅವನಿಗೆ ನಿನ್ನ ಮೇಲೆ ಪ್ರೀತಿ ಉಂಟಂತ ಗೊತ್ತಾಯ್ತಾ ನಿಂಗೆ ಕೇಳಿದವನಿಗೆ ಭಾಮಾಳ ಜೀವನ ಸರಿ ಹೋಗಬೇಕೆಂಬ ಇಚ್ಛೆ. ಅದಕ್ಕಾಗಿಯೇ 2 ವಾರ ಅವರಿಬ್ಬರಿಂದ ದೂರವಿದ್ದ. ತಾನು ಭಾಮಾಳ ಜೊತೆ ಹೆಚ್ಚು ಸಲುಗೆಯಿಂದ ಇರುವುದು ಸತ್ಯಜಿತ್ಗೆ ಸಹ್ಯವಾಗುವುದಿಲ್ಲ ಎಂದು ಅರಿತಿದ್ದನವ. ಸತ್ಯಜಿತ್ಗೆ ಭಾಮಾಳ ಮೇಲೆ ನಿಜವಾಗಿಯೂ ಪ್ರೀತಿ ಇದ್ದರೆ ತಾನು ಇಲ್ಲದಾಗ ಅವಳ ಬಳಿ ಪ್ರೀತಿ ಅರುಹಿ ಇಬ್ಬರೂ ಒಂದಾಗುವರು ಎಂದು ಯೋಚಿಸಿದ್ದ. ಅದಕ್ಕಾಗಿಯೇ ಅವಳ ಜೀವನ ಸರಿ ಹೋಗಿದೆಯೋ ಎಂದು ತಿಳಿಯಲು ಅವಳನ್ನು ಪ್ರಶ್ನಿಸಿದ್ದ. ಇಬ್ಬರ ನಡುವೆ ಎಲ್ಲ ಸರಿಯಾಗಿದ್ದರೆ ತಾನು ಅವರ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಬಾರದಲ್ಲ ಎಂಬ ಯೋಚನೆ ಅವನಿಗೆ. ಪ್ರೀತಿ ಉಂಟಾ ಗೊತ್ತಿಲ್ಲ, ಆದರೆ ಈಗ ನಾವು ಫ್ರೆಂಡ್ಸ್ ಆಗಿದ್ದೇವೆ. ಮೊದಲಿನ ಹಾಗೆ ಮುಖ ಉಮ್ಮಂತ ಇಡುವುದಿಲ್ಲ ಅವರು, ಈಗ ಸ್ವಲ್ಪ ನೆಗಾಡ್ತಾರೆ ಎಂದಳು ಖುಷಿಯಿಂದ. ಅವನ ನಗು ಇಷ್ಟ ಅವಳಿಗೆ. ಯಾವಾಗಲೂ ಮುಖ ಬಿಗಿದುಕೊಂಡಿರುವವನ ಮೇಲೆ ಕೊಂಚ ಅಸಹನೆ ಇತ್ತು ಅವಳಿಗೆ. ಇಬ್ಬರೂ ಸ್ನೇಹಿತರಾದ ಸಮಯದಿಂದ ಅವನು ತುಸು ನಗುತ್ತಾ ಮಾತನಾಡಿದ್ದನಲ್ಲವೇ, ಅದೇ ಅವಳಿಗೆ ಸ್ವರ್ಗ ಸಿಕ್ಕಷ್ಟು ಖುಷಿ. ಓ, ಅಲ್ಲಿವರೆಗೂ ಬಂತ ಸಂಗತಿ? ಸಡನ್ನಾಗಿ ಫ್ರೆಂಡ್ಸ್ ಆಗಲಿಕ್ಕೆ ಕಾರಣ ಎಂತ ಕೇಳಿದ. ದೇವಿಕಾರವರು ಅಂದು ಸತ್ಯಜಿತ್ ಬಳಿ ಮಾತನಾಡಿದ ವಿಷಯದ ಬಗ್ಗೆ ಹೇಳಿದವಳು, ಪ್ರೀತಿ ಇರುವ ಹಾಗೆ ಆ್ಯಕ್ಟ್ ಮಾಡೋದಕ್ಕಿಂತ ಫ್ರೆಂಡ್ಸ್ ಆಗಿರೋದು ಒಳ್ಳೆಯದಂತ ಅನಿಸಿತು ಎಂದವಳು. ಸ್ನೇಹಿತರಾದರೆ ಸ್ವಲ್ಪ ಸಲುಗೆಯಿಂದ ಇರಬಹುದು ಎಂದಾಗ, ನಿನಗೆ ಈಗ ಸಹ ಅವನ ಮೇಲೆ ಪ್ರೀತಿ ಇಲ್ಲವಾ ಎಂದು ಕೇಳಿದ.
ಅದೆಲ್ಲ ನನಗೆ ಗೊತ್ತಿಲ್ಲ ಮಾರೆ. ನೀನು ಅವನನ್ನು ಬಿಟ್ಟು ಒಬ್ಬಳೇ ಇರ್ತೀಯಾ? ಇಲ್ಲ. ನಿಂಗೆ ಅವನ ಮೇಲೆ ಪ್ರೀತಿ ಇಲ್ಲಲ್ಲ, ಮತ್ತೆ ಅವನನ್ನು ಬಿಟ್ಟಿರಲಿಕ್ಕೆ ಎಂತ ಕಷ್ಟ? ಪ್ರಶ್ನಿಸಿದವನು ಅವಳ ಮುಖಭಾವವನ್ನು ಗಮನಿಸುತ್ತಿದ್ದ. ದುಪ್ಪಟದ ತುದಿಯನ್ನು ಬೆರಳಿನಲ್ಲಿ ಸುತ್ತಿಕೊಂಡು, ಅದು ಇಷ್ಟು ದಿನ ಒಟ್ಟಿಗೆ ಇದ್ದು ದೂರ ಇರುವಾಗ ಎಂಥದೋ ಆಗ್ತದೆ ತೋಚಿದನು ನುಡಿದಳು. ಒಂದು ವೇಳೆ ಅವನು ನಿನಗಿಂತ ಬೇರೆ ಹುಡುಗಿಯರಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಟ್ಟರೆ ಆಗ ನಿಂಗೆಂತ ತೋರ್ತದೆ? ಕೇಳಿದವನಿಗೆ ಗೊತ್ತು ತಾನು ಪ್ರೀತಿಸುವ ವ್ಯಕ್ತಿ ಬೇರೆಯವರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವುದನ್ನು ಯಾವ ಹೆಣ್ಣು ಕೂಡ ಸಹಿಸಲಾರಳು ಎಂದು. ಅವನ ಮಾತು ಕೇಳಿದವಳ ಮನದಲ್ಲಿ ಹರ್ಷಿತಾಳ ಮುಖ ತೇಲಿ ಬಂತು. ಆದರೂ ಸತ್ಯಜಿತ್ನ ಸ್ವಭಾವ ತಿಳಿದುದರಿಂದ, ಇಲ್ಲ, ಅವರು ಹಾಗೆ ಬೇರೆ ಹುಡುಗಿಯರ ಹತ್ರ ಕ್ಲೋಸ್ ಆಗಿರುವುದಿಲ್ಲ ಎಂದಳು ಆತ್ಮವಿಶ್ವಾಸದಿಂದ. ಹಾಗಾದರೆ ಆಗೆಂತ ಮಾಡ್ತಿ? ಮಂಗಣ್ಣನ ಕೆಪ್ಪೆಗೆರಡು ಕೊಡ್ತೇನೆ ಎಂದಳು ಅಸಹನೆಯಿಂದ. ಇದನ್ನೇ ಮಾರೈತಿ ಪ್ರೀತಿ ಅಂತ ಹೇಳೋದು. ಈಗ ನೀನು ಕೋಪದಲ್ಲಿದ್ದಿ, ನಾವು ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೋಗುವನ? ಕೇಳಿದ ಅವಳ ಕೋಪವನ್ನು ಕಡಿಮೆ ಮಾಡುವ ಸಲುವಾಗಿ. ಸತ್ಯಜಿತ್ ಇಲ್ಲದೆ ಹೊರಗೆ ಹೋಗಲು ಮನಸ್ಸಾಗದಿದ್ದರೂ ಅಚಲ್ ಅದಕ್ಕೆ ಮತ್ತೇನಾದರೂ ಹೇಳುವನು ಎಂದುಕೊಂಡು, ಆಯಿತು ಮಾರೆ ಹೋಗುವ ಎಂದಳು. ಮುಂದುವರಿಯುವುದು.